ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಕೋಟೆಯಲ್ಲಿ ಜನಿಸಿದರು? ಆಪ್ಷನ್ ಎ ರಾಯಗಢ ಕೋಟೆ, ಆಪ್ಷನ್ ಬಿ ಶಿವನೇರಿ ಕೋಟೆ, ಆಪ್ಷನ್ ಸಿ ರಾಜ್ಗಢ ಕೋಟೆ, ಆಪ್ಷನ್ ಡಿ ಕೊಂಡಾಣ ಕೋಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶಿವನೇರಿ ಕೋಟೆ. ಛತ್ರಪತಿ ಶಿವಾಜಿ ಮಹಾರಾಜರು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಮುಂದಿನ ಪ್ರಶ್ನೆ, ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? Option A Jharkhand, option B Gujarat, option C Uttarakhand, option D Himachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಾಚಲ ಪ್ರದೇಶ್. ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನವು ಹಿಮಾಚಲ ಪ್ರದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಮೇಘಾಲಯದಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವುವು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಅಕ್ಕಿ, option C barley, option D ಕಬ್ಬು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿ. ಮೇಘಾಲಯದಲ್ಲಿ ಬೆಳೆಯುವ ಮುಖ್ಯ ಬೆಳೆ ಅಕ್ಕಿ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A New Delhi, option B Kolkata, option C Mumbai, option D Bangala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಭಾರತದ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಮುಂಬೈನಲ್ಲಿ ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಯಾವ ಹಬ್ಬವನ್ನು ಹೂವಿನ ಹಬ್ಬ ಎಂದು ಕರೆಯಲಾಗುತ್ತದೆ? Option A Onam, option B Deepavali, option C Dasara, option D Makar Sankranti. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಓಣಂ. ಓಣಂ ಹಬ್ಬವನ್ನು ಹೂವಿನ ಹಬ್ಬ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೊಘಲ ರಾಜವಂಶದ ಕೊನೆಯ ದೊರೆ ಯಾರು? Option A Bahadur Shah Zafar, option B Babur, option C Akbar, option D Aditya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಹದ್ದೂರ್ ಶಾ ಜಾಫರ್. ಮೊಘಲ ರಾಜವಂಶದ ಕೊನೆಯ ದೊರೆ ಬಹದ್ದೂರ್ ಶಾ ಜಾಫರ್ ಅವರು ಆಗಿದ್ದಾರೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪಶ್ಚಿಮ ಬಂಗಾಳದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? Option A Eknath Shinde, option B Mamata Banerjee, option C Nitish Kumar, option D Arvind Kejriwal.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಮತಾ ಬ್ಯಾನರ್ಜಿ. ಪಶ್ಚಿಮ ಬಂಗಾಳದ ಪ್ರಸ್ತುತ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತೀಯ ನಾಗರಿಕ ಸೇವೆಗಳಿಗೆ ಆಯ್ಕೆಯಾದ ಮೊದಲ ವ್ಯಕ್ತಿ ಯಾರು? Option A Kiran Bedi, option B Lala Lajpat Rai, option C A Rajam Malhotra, option D Satyendranath Tagore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸತ್ಯೇಂದ್ರನಾಥ್ ಟ್ಯಾಗೋರ್. ಭಾರತೀಯ ನಾಗರಿಕ ಸೇವೆಗಳಿಗೆ ಆಯ್ಕೆಯಾದ ಮೊದಲ ವ್ಯಕ್ತಿ ಸತ್ಯೇಂದ್ರನಾಥ್ ಟ್ಯಾಗೋರ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಪಂಚಚುಲಿ ಶಿಖರಗಳು ಎಲ್ಲಿ ನೆಲೆಗೊಂಡಿವೆ? Option A Sikkim, option B Uttarakhand, option C Ladakh, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ್. ಪಂಚಚೂಲಿ ಶಿಖರಗಳು ಉತ್ತರಾಖಂಡ್ನಲ್ಲಿ ನೆಲೆಗೊಂಡಿವೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ರೈಲು ಸೇತುವೆ ಯಾವುದು? ಆಪ್ಷನ್ ಎ ಪಂಬನ್ ಸೇತುವೆ, ಆಪ್ಷನ್ ಬಿ ವೆಂಬನಾಡ್ ರೈಲು ಸೇತುವೆ, ಆಪ್ಷನ್ ಸಿ ಚೇನಾಬ್ ಸೇತುವೆ, ಆಪ್ಷನ್ ಡಿ ಗೋದಾವರಿ ಕಮಾನು ಸೇತುವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೇನಾಬ್ ಸೇತುವೆ. ವಿಶ್ವದ ಅತಿ ಎತ್ತರದ ರೈಲು ಸೇತುವೆ ಚೇನಾಬ್ ಸೇತುವೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ವೇದವನ್ನು ಭಾರತೀಯ ಸಂಗೀತದ ಪಿತಾಮಹ ಎಂದು ಕರೆಯಲಾಗುತ್ತದೆ? Option A Rigveda, option B Yajurveda, option C Samaveda, option D Atharvaveda. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮವೇದ. ಸಾಮವೇದವನ್ನು ಭಾರತೀಯ ಸಂಗೀತದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೌಂಟ್ ಅಬು ಯಾವ ಗಿರಿಧಾಮದಲ್ಲಿ ನೆಲೆಗೊಂಡಿದೆ? Option A Vindhya, option B Satpura, option C Aravalli, option D Sahyadri. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅರಾವಳಿ. ಮೌಂಟ್ ಅಬು ಅರಾವಳಿ ಗಿರಿಧಾಮದಲ್ಲಿ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಜೌಗು ಪ್ರದೇಶ ಯಾವುದು? Option A Indore, option B Udaipur, option C Jodhpur, option D Kochi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉದಯ್ಪುರ್. ಭಾರತದ ಮೊದಲ ಜೌಗು ಪ್ರದೇಶ ಉದಯ್ಪುರ್ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೇಲ್ಘಾಟ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Option A Gujarat, option B Maharashtra, option C Karnataka, option D Kerala.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ. ಮೇಲ್ಘಾಟ್ ಹುಲಿ ಸಂರಕ್ಷಿತ ಪ್ರದೇಶ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ನ ಸಾಕ್ಷರತೆಯ ಪ್ರಮಾಣ ಎಷ್ಟು? ಆಪ್ಷನ್ ಎ ಎಪ್ಪತ್ತೊಂಬತ್ತು ಪ್ರತಿಶತ, ಆಪ್ಷನ್ ಬಿ ಎಂಬತ್ತು ಪ್ರತಿಶತ, ಆಪ್ಷನ್ ಸಿ ಎಂಬತ್ತ್ಮೂರು ಪ್ರತಿಶತ, ಆಪ್ಷನ್ ಡಿ ಎಂಬತ್ತಾರು ಪ್ರತಿಶತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಬತ್ತಾರು ಪ್ರತಿಶತ. ಅಂಡಮಾನ್ ಮತ್ತು ನಿಕೋಬಾರ್ನ ಸಾಕ್ಷರತೆಯ ಪ್ರಮಾಣ ಎಂಬತ್ತಾರು ಪ್ರತಿಶತ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯವನ್ನು ಭಾರತದ ಮಲಗುವ ರಾಜ್ಯ ಎಂದು ಕರೆಯಲಾಗುತ್ತದೆ? Option A Nagaland, option B Tamil Nadu, option C Karnataka, option D Madhya Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. ಮಧ್ಯಪ್ರದೇಶ ರಾಜ್ಯವನ್ನು ಭಾರತದ ಮಲಗುವ ರಾಜ್ಯ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತೀಯ ಅಶಾಂತಿಯ ಲೇಖಕರು ಯಾರು? Option A Dadabhai Naoroji, option B Annie Besant, option C Lala Lajpat Rai, option D Valentine Chirol. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯಾಲೆಂಟೈನ್ ಚಿರೋಲ್. ಭಾರತೀಯ ಅಶಾಂತಿಯ ಲೇಖಕರು ವ್ಯಾಲೆಂಟೈನ್ ಚಿರೋಲ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಿಕ್ಕಿಂ ಭಾಷೆಯಲ್ಲಿ ಒಂದಾಗಿದೆ? Option A Lepcha, option B Bhojpuri, option C Odia, option D Bengali. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಲೇಪ್ಚಾ. ಲೇಪ್ಚಾ ಭಾಷೆಯು ಸಿಕ್ಕಿಂ ಭಾಷೆಯಲ್ಲಿ ಒಂದಾದ ಭಾಷೆಯಾಗಿದೆ. ಮುಂದಿನ ಪ್ರಶ್ನೆ, ಪರಿಸರ ಸಮಸ್ಯೆಯನ್ನು ಅನುಭವಿಸುತ್ತಿರುವ ಲೇಕ್ಟಾಕ್ ಯಾವ ಸ್ಥಳದಲ್ಲಿದೆ? ಆಪ್ಷನ್ ಎ ಪಶ್ಚಿಮ ಬಂಗಾಳ, option B Kerala, option C Assam, option D Manipur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಣಿಪುರ. ಪರಿಸರ ಸಮಸ್ಯೆಯನ್ನು ಅನುಭವಿಸುತ್ತಿರುವ ಲೇಕ್ಟಾಕ್ ಮಣಿಪುರದಲ್ಲಿ ಇದೆ.